kannada ದ ಸಾಹಿತ್ಯ ಸಹೃದಯರೇ ಹಾಗೂ ravibelagere ಯವರ ಅಭಿಮಾನಿಗಳೇ, ನಮ್ಮೆಲ್ಲರ ಪ್ರೀತಿಯ ಹಾಯ್ ಬೆಂಗಳೂರು ವಾರಪತ್ರಿಕೆಗೆ ಮೂವತ್ತೊಂದು ವರ್ಷ ತುಂಬಿದೆ. ಇದು ಮೂವತ್ತೊಂದನೆಯ ವಾರ್ಷಿಕೋತ್ಸವ. ಇದೇ ಶನಿವಾರ, ಅಂದರೆ ನಾಳಿದ್ದು, N M K R V college ಅಲ್ಲಿನ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅನೇಕ ಪ್ರತಿಷ್ಠಿತ ವ್ಯಕ್ತಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ನಮ್ಮ ಹಾಯ್ ಬೆಂಗಳೂರಿನ ಈಗಿನ ಸಂಪಾದಕಿಯಾಗಿರುವಂಥ ravibelagere ಯವರ ಮುದ್ದಿನ ಮಗಳು ಭಾವನಾ ಬೆಳಗೆರೆ ಅವರು ಬರೆದಿರುವಂಥ ಒಂದು ಕಿರು ಕಾದಂಬರಿ ಆಂಟಿ ನಿನ್ನೊಲುಮೆಯಿಂದಲೇ ಅದು ಬಿಡುಗಡೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನಾನು ಕವಿ ಬಿ ಆರ್ ಲಕ್ಷ್ಮಣರಾವ್, ನಾನು ಭಾಗವಹಿಸ್ತಾ ಇದ್ದೀನಿ. ಬನ್ನಿ, ನಾವೆಲ್ಲರೂ ಸೇರಿ ಅವತ್ತು ಅಲ್ಲಿ ಈ ಹಾಯ್ ಬೆಂಗಳೂರು ಪತ್ರಿಕೆಯ ಮೂವತ್ತೊಂದನೇ ವಾರ್ಷಿಕೋತ್ಸವನ ಸಂಭ್ರಮದಿಂದ ಆಚರಿಸೋಣ. ಬರ್ತೀರಲ್ವಾ?